ನಮಸ್ಕಾರ. ನರಿ ದ್ರಾಕ್ಷಿ ಟೊಮೇಟೊ, ತರಗತಿ 5ನೇ ತರಗತಿ, ವಿಷಯ ಕನ್ನಡ, ಭಾಗ 5, ಪಾಠ 12. ಮಕ್ಕಳೇ, ಪಾಠದ ಹೆಸರು ನರಿ ದ್ರಾಕ್ಷಿ ಟೊಮೇಟೊ. ನಾವು ಹಿಂದಿನ ತರಗತಿಯಲ್ಲಿ ರೀಟಾ ಒಂದು ಕಥೆಯನ್ನು ಹೇಳುತ್ತಾಳೆ. ಮೊಲ ಮತ್ತು ಆಮೆಗೆ ಬದಲಾಗಿ ಆಕೆ ತನ್ನದೇ ಆದಂತಹ ಒಂದು ಕಥೆಯನ್ನು ಸೃಷ್ಟಿ ಮಾಡ್ತಾಳೆ. ಅದರಲ್ಲಿ ಜಿಂಕೆ ಮತ್ತು ಆನೆ. ಸಾಮಾನ್ಯವಾಗಿ ಜಿಂಕೆ ವೇಗವಾಗಿ ಓಡುತ್ತದೆ, ನಿಧಾನವಾಗಿ ಚಲಿಸುವ ಪ್ರಾಣಿ ಆನೆ. ಜೊತೆಗೆ ಆನೆಯ ನಡಿಗೆ ತುಂಬ ಮಂದವಾಗಿರುತ್ತದೆ ಅಲ್ವೇ? ಒಂದು ದಿನ ಈ ಎರಡೂ ಪ್ರಾಣಿಗಳಿಗೂ ಓಟದ ಸ್ಪರ್ಧೆ ಏರ್ಪಾಡಾಗುತ್ತದೆ. ಆದಾಗ ಜಿಂಕೆಯು ಲೀಲಾಜಾಲವಾಗಿ ಓಡ್ತಾ ಇರುತ್ತೆ. ಮಾರ್ಗದ ಮಧ್ಯದಲ್ಲಿ ಆ ಜಿಂಕೆಯು ಅಕ್ಕಪಕ್ಕ ನೋಡಿದಾಗ ಅಲ್ಲಿ ಹಸಿರು ಹುಲ್ಲು ಸಂಪಾಗಿ ಬೆಳೆದಿರುವುದನ್ನು ನೋಡಿತು. ಅಲ್ಲಿಯ ತನಕ ಹಿಂದಿನ ತರಗತಿಯಲ್ಲಿ ಆಗಿತ್ತು ಅಲ್ವಾ ಮಕ್ಕಳೇ? ಈಗ ಮುಂದಿನ ಭಾಗವನ್ನು ನೋಡೋಣ. ಆಗ ಜಿಂಕೆ ಹಸಿವಿಲ್ಲದಿದ್ದರೂ ಅದನ್ನು ಸವಿಯಬೇಕೆಂಬ ಚಪಲ ಹುಟ್ಟಿ ಅಲ್ಲಿಯೇ ನಿಂತು ಆನಂದವಾಗಿ ತಿನ್ನುವುದಕ್ಕೆ ತೊಡಗಿತು. ಮಕ್ಕಳೇ, ಅದಕ್ಕೆ ಹಸಿವಿಲ್ಲ, ಅದು ಓಟದಲ್ಲಿ ಭಾಗಿಯಾಗಿದೆ. ಆದರೂ ಪಕ್ಕದಲ್ಲಿ ಸಂಪಾಗಿ ಬೆಳೆದಿರುವ ಹುಲ್ಲನ್ನು ನೋಡಿ ಅದಕ್ಕೆ ಆಸೆಯಾಗುತ್ತೆ. ಓ, ಎಷ್ಟು ಚೆನ್ನಾಗಿದೆ ಈ ಹುಲ್ಲು, ಎಷ್ಟು ಚೆನ್ನಾಗಿ ಬೆಳೆದಿದೆ, ನಾನು ಇದನ್ನು ತಿನ್ನಲೇಬೇಕು. ಆದರೂ ಸಹ ಅದಕ್ಕೆ ಹಸಿವಿಲ್ಲ, ಆದರೂ ಆ ಹುಲ್ಲನ್ನು ನೋಡಿ ತಿನ್ನಲೇಬೇಕು ಎಂಬ ಚಪಲ ಉಂಟಾಗಿ ಅಲ್ಲಿಯೇ ನಿಂತು ಆನಂದವಾಗಿ ಸಂತೋಷದಿಂದ ಆ ಹುಲ್ಲನ್ನು ತಿನ್ನಲು ತೊಡಗುತ್ತದೆ. ಆನೆ ಎಲ್ಲೋ ದೂರದಲ್ಲಿತ್ತು. ನೋಡುತ್ತೆ ಹಿಂದಕ್ಕೆ ಜಿಂಕೆ, ಆನೆ ದೂರದಲ್ಲಿದೆ, ಅದು ಬರುವಷ್ಟರಲ್ಲಿ ನಾನು ಇದನ್ನು ತಿಂದು ಮುಗಿಸುವೆ ಎಂದು ಆ ಹುಲ್ಲನ್ನು ತಿನ್ನಲು ತೊಡಗುತ್ತೆ. ಜಿಂಕೆ ತಿನ್ನುವ ರಭಸದಲ್ಲಿ ತನ್ನ ಕೆಲಸವನ್ನೇ ಮರೆತು ಬಿಟ್ಟಿತು. ಅದು ಗಬಗಬನೆ ತಿನ್ನುವ ಅವಸರದಲ್ಲಿ ಅದು ಏನು ಓಟದ ಸ್ಪರ್ಧೆ ಅದನ್ನೇ ಮರೆತು ಬಿಟ್ಟಿದೆ ಆ ಜಿಂಕೆ. ಆನೆ ನಿಧಾನವಾಗಿಯಾದರೂ ತನ್ನ ಗುರಿಯತ್ತ ಸಾಗಿತು. ಮಾರ್ಗ ಮಧ್ಯೆ ಅದು ಸಂಪಾಗಿ ಬೆಳೆದ ಹುಲ್ಲನ್ನು ಕಂಡಿತು. ಆನೆ ಅಂದ್ಕೊಳ್ತು, ನಾನು ನಿಧಾನವಾಗಿ ಆದರೂ ಸಹ ನನ್ನ ಗುರಿಯನ್ನು ನಾನು ಮುಟ್ಟುತ್ತೇನೆ ಎಂದು ತಿಳಿದು ಅದು ಗುರಿಯನ್ನು ಮುಟ್ಟುತ್ತೆ. ಅದಕ್ಕೂ ಸಹ ಮಾರ್ಗ ಮಧ್ಯದಲ್ಲಿ ಸಂಪಾಗಿ ಬೆಳೆದಿರುವ ಹುಲ್ಲನ್ನು ಸಹ ಆನೆಯೂ ಸಹ ನೋಡಿತ್ತು. ಆದರೆ ಅದಕ್ಕೆ ಹುಲ್ಲು ತಿನ್ನಬೇಕೆನಿಸಿದರೂ ಅದು ಚಪಲಕ್ಕೆ ಬಲಿಯಾಗಲಿಲ್ಲ. ಅದಕ್ಕೆ ಅನಿಸ್ತು ಈ ಹುಲ್ಲನ್ನು ನಾನು ತಿನ್ನಬೇಕು ಅಂತ. ಆದರೆ ಆ ಚಪಲಕ್ಕೆ ಆ ಆನೆ ಬಲಿಯಾಗಲಿಲ್ಲ. ಏಕೆಂದರೆ ನಾನು ಈ ಓಟದಲ್ಲಿ ಗೆಲ್ಲಲೇಬೇಕು ಎಂಬ ಗುರಿಯನ್ನ ಹೊಂದಿತ್ತು. ಆನೆ ನಿಧಾನವಾಗಿ ನಡೆದರೂ ಗುರಿಯನ್ನು ಮುಟ್ಟಿಯೇ ಬಿಟ್ಟಿತು. ಆನೆ ನಿಧಾನವಾಗಿ ನಡೆದರೂ ಸಹ ತನ್ನ ಓಟದ ಸ್ಪರ್ಧೆಯಲ್ಲಿ ಗೆಲುವನ್ನ ಸಾಧಿಸಿತು. ಜಿಂಕೆಗೆ ಸೋಲು, ಆನೆಗೆ ಗೆಲುವು. ಕಥೆಯನ್ನು ಕೇಳಿ ಗುರುಗಳು ಸಂತೋಷಪಟ್ಟರು. ರೀಟಾಳ ಬೆನ್ನು ತಟ್ಟಿದರು. ನೋಡಿ, ಈ ಕಥೆಯನ್ನ ಕೇಳಿದಂತಹ ಇದರಲ್ಲಿ ಯಾವ ಪ್ರಾಣಿಗೆ ಸೋಲು ಆಯಿತು? ಜಿಂಕೆಗೆ ಸೋಲು, ಆನೆಗೆ ಗೆಲುವಾಯಿತು. ಇಂತಹ ಕಥೆಗಳನ್ನು ಕೇಳಿದ ಈ ಕಥೆಯನ್ನು ಕೇಳಿದ ಗುರುಗಳಿಗೆ ತುಂಬ ತುಂಬ ಸಂತೋಷ ಆಗುತ್ತೆ. ಜೊತೆಗೆ ರೀಟಾಳ ಬೆನ್ನನ್ನು ತಟ್ತಾರೆ, ವೆರಿ ಗುಡ್, ಒಳ್ಳೆ ಕತೆ ಅಂತ ಪ್ರೋತ್ಸಾಹಿಸಿದರು. ರಾಮು, ನೀನು ಈಗ ಇದರ ನೀತಿಯನ್ನು ಹೇಳುತ್ತೀಯಾ ಎಂದು ಕೇಳಿದರು. ರಾಮು, ಈಗ ರೀಟಾ ಹೇಳಿದಳಲ್ವ ಕತೆ, ಅದರ ನೀತಿ ಕಥೆಯನ್ನ ಹೇಳುವೆಯಾ ಅಂತ ಎಂದಾಗ ರಾಮು ಎದ್ದು ನಿಂತು ಹೇಳಿದ. ಏನು ಅಂದರೆ, ನಾವು ಯಾವುದೇ ಕೆಲಸಕ್ಕೆ ತೊಡಗಿದಾಗ ನಮ್ಮ ಪೂರ್ಣ ಧ್ಯಾನ ಧ್ಯಾಸ ನಮ್ಮ ಗುರಿಯನ್ನು ಸಾಧಿಸುವ ಕಡೆಗೆ ಇರಬೇಕು. ನೋಡಿ, ರಾಮು ಹೇಳ್ತಾನೆ, ನಾವು ಯಾವುದೇ ಒಂದು ಸಣ್ಣದಾಗಿರ್ಬೋದು, ದೊಡ್ಡದಾಗಿರ್ಬೋದು, ಯಾವುದೇ ಒಂದು ಕೆಲಸಕ್ಕೆ ನಾವು ತೊಡಗಿದಾಗ ನಮ್ಮ ಸಂಪೂರ್ಣ ಧ್ಯಾನ ಅಂದರೆ ಗಮನ ಮತ್ತು ಧ್ಯಾಸ, ನಾವು ಮಾಡುವಂತಹ ಕೆಲಸ ಗುರಿಯನ್ನು ಸಾಧಿಸುವ ಕಡೆಗೆ ಇರಬೇಕು. ಅದು ಆನೆಗಿತ್ತು, ಆದ್ದರಿಂದ ಅದು ಆನೆ ಗೆಲುವನ್ನು ಸಾಧಿಸಿತು. ಬೇರೆ ಯಾವುದೇ ಆಕರ್ಷಣೆಗೆ ಒಳಗಾಗಬಾರದು. ಅಲ್ಲಿ ಪಕ್ಕದಲ್ಲಿ ಏನೋ ಇದೆ ಅಂತಹ ಬೇರೆ ಯಾವುದೇ ಒಂದು ಆಕರ್ಷಣೆಗೆ ನಾವು ಒಳಗಾಗಬಾರದು. ಇದು ಇದರ ನೀತಿ ಕತೆ. ಗುರುಗಳು ಚೆನ್ನಾಗಿ ಹೇಳಿದೆ ಎಂದರು. ತುಂಬ ಚೆನ್ನಾಗಿ ಹೇಳಿದೆ ರಾಮು ಅಂತ ಹೇಳಿದರು. ಮುಖ್ಯಾಂಶಗಳು, ಪಾಠದ ಹೆಸರು, ಪಾಠದ ವಿವರಣೆ. ಬಿಡಿಸಿ ಬರೆಯಿರಿ. 1 ಕೈಗೆಟುಕು, 2 ಪಂಚಾಮೃತ, 3 ಕನ್ನಡಿಯೊಳಗಿನ, 4 ವಿದ್ಯಾರ್ಥಿ, 5 ಸಜ್ಜನ್. ಈ ಎಲ್ಲ ಪದಗಳು ನಿಮ್ಮ ಪಠ್ಯಪುಸ್ತಕದಲ್ಲಿದೆ ಮಕ್ಕಳೇ. ಮಕ್ಕಳೇ, ನೀವು ಆ ಪಠ್ಯಪುಸ್ತಕದಲ್ಲಿ ಬಿಡಿಸಿದ್ದಾರೆ, ನೀವು ಅದನ್ನು ನೋಡಿ ನಿಮ್ಮ ಒಂದು ನೋಟ್ಬುಕ್ಕಲ್ಲಿ ಬರೆದುಕೊಳ್ಳಬೇಕು. ಎಲ್ಲರಿಗೂ ಧನ್ಯವಾದಗಳು.